ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಹೊಚ್ಚ ಹೊಸ ವಿಷಯದ ಬಗ್ಗೆ ಮಾತನಾಡೋಣ ಬನ್ನಿ. ನಮ್ಮ ಸಂಪ್ರದಾಯದ ಒಂದು ಅದ್ಭುತವಾದ ವಿಷಯದ ಬಗ್ಗೆ. ಹೌದು, ನಾವಿವತ್ತು ಮಾತಾಡ್ತಿರೋದು ಬಾಳೆ ಎಲೆ ಊಟದ ಬಗ್ಗೆ. ಹಾಂ, ಇಂದಿನ ಫಾಸ್ಟ್ ಫುಡ್ ಕಾಲದಲ್ಲಿ ನಾವು ಈ ನೈಸರ್ಗಿಕ ಪದ್ಧತಿಯನ್ನು ಮರೆತುಬಿಟ್ಟಿದ್ದೀವಿ. ಆದರೆ ನಿಮಗೆ ಗೊತ್ತಾ, ಬಾಳೆ ಎಲೆ ಊಟದಲ್ಲಿ ಅನೇಕ ಆರೋಗ್ಯಕರ ಪ್ರಯೋಜನಗಳು ಇದೆ ಅಂತ. ಬಾಳೆ ಎಲೆಯಲ್ಲಿ ಸ್ವಾಭಾವಿಕ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತವೆ. ಅವು ನಮ್ಮ ದೇಹದ ವಿಷಕಾರಕ ಪದಾರ್ಥವನ್ನು ತೆಗೆದುಹಾಕತ್ತೆ. ಬಾಳೆ ಎಲೆಯ ಮೇಲೆ ಬಿಸಿ ಊಟ ಇಟ್ಟಾಗ ಅದರಲ್ಲಿರುವ ಪಾಲಿಫಿನಾಲ್ ಎಂಬ ನೈಸರ್ಗಿಕ ಸಂಯುಕ್ತಗಳು ಆಹಾರದಲ್ಲಿ ಬೆರೆತು ಆರೋಗ್ಯವನ್ನು ಹೆಚ್ಚಿಸ್ತವೆ. ಬಾಳೆ ಎಲೆ ಊಟದಿಂದ ನಮ್ಮ ಪಾಚಕ ಕ್ರಿಯೆ ಸುಧಾರಿಸುತ್ತೆ. ಇದರಿಂದ ಗ್ಯಾಸ್ಟ್ರಿಕ್, ಆ್ಯಸಿಡ್, ಅಸಿಡಿಟಿ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಜೊತೆಗೆ ಇದು ನಮ್ಮ ಸಂಪ್ರದಾಯದ ಸಂಕೇತ, ಸಾತ್ವಿಕತೆ, ಶುದ್ಧತೆ ಮತ್ತು ಪ್ರಾಕೃತಿಕ ಜೀವನದ ಗುರುತು ಕೂಡ ಆಗಿದೆ. ಆದ್ದರಿಂದ ಸ್ನೇಹಿತರೆ, ಸಾಧ್ಯವಾದರೆ ವಾರಕ್ಕೆ ಒಮ್ಮೆ ಆದರೂ ಬಾಳೆ ಎಲೆಯಲ್ಲಿ ಊಟ ಮಾಡಿ ನೋಡಿ. ಆರೋಗ್ಯನೂ ಸಿಗುತ್ತೆ, ನಮ್ಮ ಸಂಸ್ಕೃತಿ ಕೂಡ ಉಳಿಯುತ್ತೆ. ನೀವು ಯಾವತ್ತಾದರೂ ಬಾಳೆ ಎಲೆಯಲ್ಲಿ ಊಟ ಮಾಡಿದ್ದೀರಾ ಅಥವಾ ಮುಂದೆ ಬಾಳೆ ಎಲೆಯಲ್ಲಿ ಊಟ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.